ಹುಬ್ಬಳ್ಳಿಯ ಬಿವಿಬಿ ಕ್ಯಾಂಪಸ್‌ನಲ್ಲಿ ನಡೆದ ನೇಹಾ ಹಿರೇಮಠ ಹತ್ಯೆಗೆ ಸಂಬಂಧಿಸಿದಂತೆ ಮಹತ್ವದ ಮಾಹಿತಿಯೊಂದು ಪೊಲೀಸ್ ದಾಖಲೆಯಿಂದ ಹೊರಬಿದ್ದಿದೆ. ಹುಬ್ಬಳ್ಳಿಯ ವಿದ್ಯಾನಗರ ಪೊಲೀಸ್ ಠಾಣೆಯ FIR ನಲ್ಲಿ ನೇಹಾಳ ತಂದೆ ಕಾಂಗ್ರೆಸ್ ಪಾಲಿಕೆ ಸದಸ್ಯ ನಿರಂಜನ್ ಹಿರೇಮಠ ಸತ್ಯವನ್ನ ಹೇಳಿದ್ದಾರೆ. ಫಯಾಜ್ ಬಾಬು ಸಾಹೇಬ್ ಕೊಂದುನಾಯಕ್ ತಮ್ಮ ಮನೆಗೆ ಫೋನ್ ಮಾಡಿ ಮದುವೆ ಮಾಡಿಕೊಡುವಂತೆ ಒತ್ತಾಯಿಸುತ್ತಿದ್ದ. ಆ ಸಮಯದಲ್ಲಿ ಕುಟುಂಬದವರು ತಮ್ಮ ಮಗಳು ನಿನ್ನನ್ನು ಇಷ್ಟಪಡುವುದಿಲ್ಲ, ಅವಳು ಹೆಚ್ಚಿನ ವ್ಯಾಸಂಗ ಮಾಡುವ ಇಚ್ಛೆ ಇದೆ ಎಂದು ಹೇಳಿದ್ದರಿಂದಲೇ ಹತಾಶಗೊಂಡು ಕೊಲೆ ಮಾಡಿದ್ದಾನೆಂದು ಹೇಳಿದ್ದಾರೆ. ಈ ಹೇಳಿಕೆಯಿಂದ ಫಯಾಜ್ ಮೊದಲಿಂದಲೂ ಇಂತಹ ನಡವಳಿಕೆ ಹೊಂದಿದ್ದ ಎಂಬುದು ಗೊತ್ತಾಗತ್ತೆ. ನಿರಂಜನ್ ಹಿರೇಮಠ್ ನಿನ್ನೆ ಮೀಡಿಯಾದವರಿಗೆ ಇಡೀ ದಿನ ಬೇರೆದ್ದೇ ಮಾತುಗಳನ್ನು ಹೇಳಿದ್ದಲ್ಲದೆ ನಮಗೆ ಈ ವಿಷಯದ ಬಗ್ಗೆ ಗೊತ್ತೇ ಇರಲಿಲ್ಲ ಎಂದು ಹೇಳಿಕೆ ನೀಡಿದ್ದನ್ನು ಇಲ್ಲಿ ಸ್ಮರಿಸಬಹುದಾಗಿದೆ. ಇದೀಗ FIR ದಾಖಲಾಗಿದ್ದು, ಪೊಲೀಸರು ಮುಂದಿನ ಕಾನೂನು ಕ್ರಮವನ್ನು ಜರುಗಿಸಿದ್ದಾರೆ.
ಬರ್ತಾ ಇದ್ಲು. ಅವ್ರ ಮದರು ಕೂಡ ಹೊರಗಡೆ ಇದ್ರು. ಅವರು ಕಾರ್ನಲ್ಲಿ ಫೋನ್ ಮಾಡ್ಯಾರ, ಬಂದೆ ಅಂತ ಅಂದಾರ. ಎಂಟ್ರೆನ್ಸ್ಗೆ ಇದಾಗಿದೆ ಒಳಗಡೆ ಕ್ಯಾಂಪಸ್ನಲ್ಲಿ. ಬಿವಿಬಿ ಕಾಲೇಜ್ MCA first ಇಯರ್ನಾಗ ಓದ್ತಿದ್ರು.
ಎದ್ರ ಸಂಬಂಧ ಮಾಡಿದ್ದಾರೆ, ಏನು?
ಇದು ಹಳೆ ಅವರು ಕಾಲೇಜ್ ಫ್ರೆಂಡ್ಸ್ ಹಳೇದು BCA. ಅವರು ಬರೋದ್ರೊಳಗೆ ಅವರು ಪಾಸ್ ಆಗಿಲ್ಲ, ಇವರು ಪಾಸ್ ಆಗಿ ಮುಂದೆ ಬಂದ. ಒಬ್ರು ಫ್ರೆಂಡ್ಸ್ ಆಗಿದ್ರು, ನಮಗೆ ಗೊತ್ತಿಲ್ಲ. ಆ ಟೈಪ್ ಬೆನ್ನಿಗೆ ಬೆಂದು, ಬೆನ್ನಾಗಿಂದ ನಮಗೆ ಗೊತ್ತಿಲ್ಲ, ಕುತ್ತಿಗೆಗೆ ತಲವಾರು ಹಾಕ್ಬಿಟ್ಟಾನೆ.
ಎಲ್ಲರೂ ಫ್ರೆಂಡ್ಸ್ ಅವರು?
ಕಾಲೇಜ್ ಫ್ರೆಂಡ್ಸ್ BB, ಅವನು PC Jabin college friend ಅಂತೆ. ಅವನು ಕೂಡ ಅಲ್ಲೇ ಓದ್ತಿದ್ದ ಮೊದಲು PCB, BCM, BCAದಾಗ. ಮತ್ತು ಈಗ ನಮ್ಮ ಮಗಳು MCA ಓದ್ತಾ ಇದ್ಲು. ಯಾವುದೂ ಏನೋ ಅಂತ ಘಟನೆ ಆಗಿಲ್ಲ, ಯಾವುದೂ ಏನೋ ತಕರಾರಾಗಿಲ್ಲ. ಬಟ್ ನೋಡಿದರೆ ನಮಗೆ ವಿಚಿತ್ರ ಆಗ್ತದೆ. ಮತ್ತು ಹೋಗಕ್ಕೆ ಎಲ್ಲಿ ಕೂಡ ಕಪ್ಪು ಚುಕ್ಕೆ ಇಟ್ಕೊಂಡೇಕಲ್ಲ. ಇಂಥ ಸ್ಟೂಡೆಂಟ್ಗಳು ಇಂಥ ಕಾಲೇಜ್ನಾಗ ಸಾಕಷ್ಟು ಬೆಳವಣಿಗೆ ನಡೀತಾ ಇದೆ. ಅದಕ್ಕೆ ನಾನು ವಿನಂತಿಯನ್ನು ಮಾಡ್ತೀನಿ ಮಾಧ್ಯಮ ಮುಖಾಂತರ, ಎಲ್ಲ ಪೇರೆಂಟ್ಸು ಧೈರ್ಯ ತಗೊಂಡು ಯಾವೆಲ್ಲೆಲ್ಲಿ ನಿಮ್ಮ ಮಕ್ಕಳನ್ನ ಓದ್ಸಾತೀರಿ, ತಾವು ಗಮನ ಇಡಬೇಕು. ಮತ್ತು ಇಂಥ ಯಾರೂ ಕೂಡ ಅಂಥ ಒಂದು ಪ್ರವೃತ್ತಿಗೆ ಹೋಗಬಾರ್ದು. ಮತ್ತು ಹೋದಲ್ಲೇ ಕಂಡಲ್ಲೇ ತಾವು ಪಾಲಕರಿಗಾಗಲಿ, ನಿಮ್ಮ ಮ್ಯಾನೇಜ್ಮೆಂಟಾಗಲಿ, ಪೊಲೀಸ್ ಇಲಾಖೆಗಾಗಲಿ, ಮತ್ತು ಸ್ಥಳೀಯ ರಾಜಕಾರಣಿಗೆ ಯಾರಿಗಾರ ಹೇಳಕ್ಕೆ ಕಡಿವಾಣ ಹಾಕಿಸ್ಬೇಕಂತೇಳಿ ನಾವು ವಿನಂತಿ ಮಾಡ್ತೀನಿ. ನಮ್ಮ ಮಗಳ ಆತ್ಮಕ್ಕೆ ಶಾಂತಿ ಸಿಗ್ಬೇಕಂದ್ರೆ ಅವ್ರನ್ನ ಯಾವುದೇ ಕಾರಣಕ್ಕೂ ಅವ್ನ ಬೇಲ್ ಆಗಬಾರ್ದು ಮತ್ತು ಅವ್ನಿಗೆ ಗಲ್ಲಿಗೇರಿಸ್ಬೇಕು. ಅಂದಾಗ ಮಾತ್ರ ಆಕೆಗೆ ಆತ್ಮಕ್ಕೆ ಶಾಂತಿ ಸಿಗ್ತೈತೆ ಅಂತ ವಿನಂತಿ ಮಾಡ್ತೀನಿ.